ನಮಸ್ಕಾರ. ಶನಿದೇವನ ಪಾದದ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಈ ಎಸ್ಪೆಷಲಿ ಎರಡು ಸಾವಿರದ ಇಪ್ಪತ್ತಾರು ವರ್ಷ ಪೂರ್ತಿ ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಸುಖದಲ್ಲಿ ತೇಲಾಡುವ ಕಾಲ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ನೋಡಿ, ಇವ್ರಿಗೆ ಈ ರಾಶಿನವರು ಏನಪ್ಪ ಸಿಕ್ಕಾಬಟ್ಟೆ ಕಷ್ಟಗಳ ಮೇಲೆ ಕಷ್ಟಗಳೆಲ್ಲ ಅನುಭವಿಸ್ಬಿಟ್ವಿ, ಮಾಡಬಾರ್ದು ತಪ್ಪುಗಳಿಗೆಲ್ಲೆಲ್ಲ ನಾವು ಅನುಭವಿಸಿದ್ವಿ, ಸುಮ್ಮನೆ ಇದ್ದರೂ ಮೈ ಮೇಲೆ ಬಂದವು, ನೂರೆಂಟು ಸಮಸ್ಯೆಗಳ ಮೇಲೆ ತಾಪತ್ರಗಳ ಮೇಲೆ ಎದುರಿಸಿ ಗೆದ್ದು ಬಂದಿದ್ದಾಯಿತು. ಇನ್ನಾದರೂ ಎರಡು ಸಾವಿರದ ಇಪ್ಪತ್ತಾರು ವರ್ಷ ನಮಗೆ ಒಳ್ಳೆಯದಾಗುತ್ತಾ ಅಂತಂದ್ಬಿಟ್ಟು ಚಿಂತೆಯಲ್ಲಿ ಇರ್ತಾರೆ ಎಸ್ಪೆಷಲಿ ರಾಶಿ ನಕ್ಷತ್ರದವರು. ಖಂಡಿತವಾಗ್ಲೂ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಹೊಸ ಪ್ಲ್ಯಾನ್ ಮಾಡ್ತಿದ್ದೀನಿ, ಹೊಸ ವ್ಯಾಪಾರ ಸ್ಟಾರ್ಟ್ ಮಾಡ್ತಿದ್ದೀನಿ, ಹೊಸ ಉದ್ಯೋಗ, ಹಳೆ ಉದ್ಯೋಗ ಬಿಟ್ಟು ಹೊಸ ಉದ್ಯೋಗ ಏನಾದರೂ ಸಿಗುತ್ತೋ, ಹೊಸ ಉದ್ಯೋಗಕ್ಕೆ ಟ್ರೈ ಮಾಡಿದರೆ ಸಿಗುತ್ತೋ, ಹೊಸ ಉದ್ಯೋಗದಲ್ಲಿ ಏನಾರ ಚೆನ್ನಾಗಿರ್ತೀನೋ, ಎರಡು ಸಾವಿರದ ಇಪ್ಪತ್ತಾರಲ್ಲಿ ಹ್ಞೂ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಖಂಡಿತವಾಗ್ಲೂ ಹಾಂ ಮದುವೆ ಹೇಗಿರುತ್ತೆ, ಮದುವೆ ಜೀವನ ಹೇಗಿರುತ್ತೆ, ಮದುವೆ ಆಗ್ತೀವಾ ಅನ್ನೋದು ಇವೆಲ್ಲ ಯಕ್ಷ ಪ್ರಶ್ನೆ ಇರುತ್ತೆ. ಎಸ್ಪೆಷಲಿ ಮನುಷ್ಯನಿಗೆ ಏನು ಬೇಕು? ಆರೋಗ್ಯ ಮತ್ತು ದುಡ್ಡು, ಇವೆರಡು ಭಾಳ ಮುಖ್ಯ. ಸಂಸ್ಕಾರಗಳು ಇಟ್ಕೊಬೇಕು, ಒಳ್ಳೆತನಗಳು ಇಟ್ಕೊಬೇಕು. ಕರ್ಮ ಯಾರನ್ನೂ ಬಿಡಲ್ಲ, ಅದಕ್ಕೆ ಶನಿನ ಕರ್ಮದಾತ ಅಂತ ಕರಿತೀವಿ. ಮನುಷ್ಯ ತಪ್ಪು ಮಾಡೋದು ಸಹಜ, ಸುಳ್ಳು ಹೇಳೋದು ಸಹಜ. ಯಾಕೆಂದರೆ ದುಡ್ಡು ಬೇಕಲ್ವ. ಏನಾಗ್ಬಿಟ್ಟಿದೆ ಅಂತಂದರೆ ಮದುವೆ ಮಾಡ್ಕೊಳಕ್ಕೆ ಹೆಣ್ಣು ಕೇಳೋಕ್ಕೋದ್ರೆ ಏನು ದುಡಿತಿದೀಯಪ್ಪ, ಎಷ್ಟು ಸಂಬಳ, ಏನೈತೆ ಪ್ರಾಪರ್ಟಿ ಆಸ್ತಿಗಳು ಅಂತ ಕೇಳ್ತಾರೆ. ಮದುವೆ ಆದಮೇಲೆ ಹೆಂಡ್ತಿಗೆ ಸೀರೆಗಳು ಒಡವೆಗಳು ಕೊಡಿಸ್ಲಿಕ್ಕೆ, ಸೈಟ್ ಮನೆ ಸೈಟು ಮಾಡ್ಕೊಳಕ್ಕೆ, ಮನೆ ಕಟ್ಟಿಸ್ಲಿಕ್ಕೆ, ಅಪಾರ್ಟ್ಮೆಂಟ್ ತಗೊಳಕ್ಕೆ, ಮಕ್ಕಳಾದ ಮೇಲೆ ಮಕ್ಕಳ ಎಜುಕೇಷನ್ಸ್ ಮಾಡಲಿಕ್ಕೆ, ಮಕ್ಕಳು ಹೈಯರ್ ಎಜುಕೇಷನ್ಸ್ ಮಾಡಲಿಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು, ಮಕ್ಕಳು ಮದುವೆ ಮಾಡಲಿಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು. ಹಾಂ ಹುಷಾರಿಲ್ಲಪ್ಪ ಅಂತಂದರು, ಕಾಯಿಲೆ ಕಸಾಲಗಳು ಬಂದರು ಆಸ್ಪತ್ರೆಗೆ ಹೋದರೆ ದುಡ್ಡು ಬೇಕು. ನೋಡ್ರಿ, ತಾಯಿ ಗರ್ಭದಿಂದ ಒಂದು ಮಗು ಆಚೆ ಬರಲಿಕ್ಕೂ ಆಸ್ಪತ್ರೆಯಲ್ಲಿ ದುಡ್ಡು ಕೊಡಬೇಕು. ನೋಡಿ ಹೇಗಿದೆ. ಒಬ್ಬ ಮನುಷ್ಯ ಸತ್ತಾದ ಮೇಲೆ ಮಣ್ಣಿಗೆ ಹೋಗೋಕ್ಕೂ ಸುಡೋಕೆ ಹೋಗೋಕ್ಕೂ ದುಡ್ಡು ಕೊಡಬೇಕು. ನೋಡಿ ದುಡ್ಡಿನ ವ್ಯಾಲ್ಯೂ ಹೆಂಗಿದೆ. ಅದಕ್ಕೆ ಕಲಿಯುಗದಲ್ಲಿ ಇದು ಅರ್ಥದ ಯುಗ ಅಂತೀವಿ. ದುಡ್ಡಿದ್ದವರಿಗೆ ಕಾಲ ಅಂತ ಹೇಳ್ತಾರೆ, ಅದು ಸತ್ಯ. ಅದು ದುಡ್ಡಿದ್ರೇ ಎಲ್ಲ ಮಾಡಲಿಕ್ಕೆ ಸಾಧ್ಯ. ಮತ್ತು ಒಳ್ಳೆ ಜ್ಞಾನ ಇಟ್ಕೊಬೇಕು, ಒಳ್ಳೆ ಸಂಸ್ಕಾರಗಳು ಇಟ್ಕೊಬೇಕು, ಒಳ್ಳೆ ತನದಲ್ಲಿ ಬದುಕಬೇಕು. ಇವೆಲ್ಲ ನಾವು ರೂಢಿಸ್ಕೊಬೇಕು ಮನುಷ್ಯ. ದುಡ್ಡಿನ ಜೊತೆಗೆ ಇವೆಲ್ಲ ಇರಬೇಕು. ಒಂದು ಇವೆಲ್ಲ ಇದ್ರೇ ಇವತ್ತು ಬೆಲೆ ಕೊಡಲಿಕ್ಕೆ ಸಾಧ್ಯ, ಕಲಿಯುಗದಲ್ಲಿ ಬದುಕಲಿಕ್ಕೆ ಸಾಧ್ಯ. ಆರೋಗ್ಯ ಇರಬೇಕು, ದುಡ್ಡಿರಬೇಕು, ಮತ್ತು ಖರ್ಚು ಮಾಡಬೇಕು ಚೆನ್ನಾಗೆ. ಖರ್ಚು ಮಾಡಿದ್ರೇ, ಮನೆ ಒಳಗಡೆ ಚೆನ್ನಾಗಿ ದುಡಿದು ತಂದಾಕಿದ್ರೇ ಬೆಲೆ ಕೊಡೋದು. ದುಡಿದ ದುಡಿದಲೇ ಇರೋರಿಗೆ ಬೆಲೆ ಕೊಡ್ತಾರಾ? ಸಾಧ್ಯನೇ ಇಲ್ಲ. ದುಡ್ದಾಕಬೇಕು, ದುಡಿಬೇಕು, ಖರ್ಚು ಮಾಡಬೇಕು, ಫ್ರೀಡಮ್ ಬಿಡಬೇಕು ಕುಟುಂಬದವರಿಗೆ, ಕೇಳಿ ಕೇಳಿದ್ದು ಕೊಡಿಸ್ಬೇಕು, ಕರ್ಕೊಂಡು ಹೋಗಬೇಕು ಟೂರು, ಪಿಕ್ನಿಕ್ಕು, ದೇವಸ್ಥಾನ, ರೆಸಾರ್ಟು, ಇನ್ನೊಂದು ಮತ್ತೊಂದು. ಒಂದು seventy percent of the peoples ಹೀಗೆ ಇರೋದು. ನೂರಕ್ಕೆ ಎಪ್ಪತ್ತು ಪರ್ಸೆಂಟು ಖಂಡಿತವಾಗ್ಲೂ ದುಡಿಯರಿಗೆ ಬೆಲೆ, ದುಡಿದು ಲಕ್ಷಗಟ್ಟಲೆ ಖರ್ಚು ಮಾಡೋರಿಗೆ ಬೆಲೆ. ಮನೆ ಒಳಗಡೆ ಹೆಂಡ್ತಿ ಮಕ್ಳಿಗಾಗಲಿ, ಅಣ್ಣ ತಮ್ಮನಿಗಾಗಲಿ, ಅಕ್ಕ ತಂಗಿಗಾಗಲಿ, ಅತ್ತೆ ಮಾವನಿಗಾಗಲಿ, ಸೊಸೆಗಾಗಲಿ, ನಾದಿನಿಗಾಗಲಿ, ಯಾರಿಗನ್ನ ಆಗಲಿ, ಹೆಂಡ್ತಿಗಾಗಲಿ, ಗಂಡನಿಗಾಗಲಿ. ಎಷ್ಟೋ ಮನೆಗೆ ಪಾಪ ಗಂಡಂದ್ರುಗಳೇ ದುಡಿತಿರಲ್ಲ, ಹೆಣ್ಮಕ್ಳೇ ದುಡಿತಾ ಇರ್ತಾರೆ. ಆ ಥರದ್ದು ಪರಿಸ್ಥಿತಿಗಳು ನೋಡಿದ್ದೀವಿ. ಸೊ ಹಂಗಾಗಿ ದುಡ್ಡು ಭಾಳ ಮುಖ್ಯ ಆಗುತ್ತೆ. ದುಡ್ಡಿಲ್ಲ ಅಂದರೆ ಯಾರೂ ಬೆಲೆ ಕೊಡಲ್ಲ. ಒಂದು ಎಸ್ಪೆಷಲಿ ಈ ಕುಂಭರಾಶಿ ಶತಭಿಷ ನಕ್ಷತ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ, ಮೀನರಾಶಿ ರೇವತಿ, ಮೀನರಾಶಿ ಉತ್ತರ ಭಾದ್ರ, ಮೀನರಾಶಿ ಪೂರ್ವಭಾದ್ರ, ಈ ಮೇಷರಾಶಿ ಅಶ್ವಿನಿ, ಮೇಷರಾಶಿ ಭರಣಿ, ಮೇಷರಾಶಿ ಕೃತಿಕಾ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಉಬ್ಬ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಸಿಂಹರಾಶಿ ಉತ್ತರ ನಕ್ಷತ್ರ. ಈ ಮತ್ತು ಧನಸ್ಸು ರಾಶಿ ಪೂರ್ವಾಷಾಢ, ಧನಸ್ಸು ರಾಶಿ ಉತ್ತರಾಷಾಢ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ, ಮಿಥುನ ರಾಶಿ ಮೃಗಶಿರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರದವರು ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಯಾಕೆಂದರೆ ನೀವು ಒಳ್ಳೆ ಒಳ್ಳೆ ತಂದಲ್ಲಿ ಇರ್ತೀರ, ಒಂದು ದಾನ ಧರ್ಮಗಳು ಮಾಡಿರ್ತೀರ, ಸೇವೆಗಳು ಮಾಡಿರ್ತೀರ, ತ್ಯಾಗ ಮಾಡಿರ್ತೀರ, ಒಳ್ಳೆ ದಾರಿಗಳು ತೋರಿಸಿರ್ತೀರ. ಇದೆಲ್ಲ ಕ್ರೆಡಿಟ್ಗಳಿರುತ್ತೆ, ಇದೆಲ್ಲ ಕ್ರೆಡಿಟ್ ಇರುತ್ತೆ ಖಂಡಿತವಾಗ್ಲೂ. ಎಸ್ಪೆಷಲಿ ರಾಶಿ ನಕ್ಷತ್ರದವರಿಗೆ ಒಳ್ಳೆಯದಾಗೇ ಆಗುತ್ತೆ. ಅದಕ್ಕೆ ಎಸ್ಪೆಷಲಿ ಈ ಶನಿದೇವನ ಇಷ್ಟವಾದ ವೃಕ್ಷ ತಾರೆ ಮರ, ತಾರಾ ವೃಕ್ಷ, ತಾರೆ ಗಿಡ, ತಾರೆ ಸಸಿನ ಶನಿ ದೇವಸ್ಥಾನದ ಮುಂದೆ ಎಲ್ಲಾದರೂ ನೆಡಿ, ಅಥವಾ ಜಮೀನು ಹೊಲಗಳಿದ್ರೆ ಅಲ್ಲಿ ನೆಡಿ. ಶನಿವಾರ ಶನಿವಾರ ದಿನ ನೀರು ಹಾಕಿ ಪ್ರೋ ಅದಕ್ಕೆ ಆ ಬೆಳೆಸ್ತಾ ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.